ಯಾಕಂದ್ರೆ ನಮ್ಮ ಸಾಧನೆಗಳು ಅಂತ ನಾನೇನು ಹೆಮ್ಮೆ ಅಂತ ಅಲ್ಲ, ಆದರೂ ಕೂಡ ಎಲ್ಲೋ ಒಂದ್ ಕಡೆ ಸಮಾಜಕ್ಕೆ ನಾವು ಇಂಥ ಸ್ಮಾಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದು, ಯಾಕಂದ್ರೆ ನೀವು ಬಂದು ನನ್ನನ್ನು ಇಂಟರ್ವ್ಯೂ ಮಾಡಬೇಕಾದ್ರೆ ನನ್ಗನ್ಸುತ್ತೆ ಜೀವನದಲ್ಲಿ ನೀವು ಕೂಡ ನಂತರನೇ ಹಳ್ಳಿಯಿಂದ ಕಷ್ಟದಿಂದ ಬಂದಿರ್ತೀರಿ.
ಹೌದು
ಯಾಕಂದ್ರೆ ಕಷ್ಟದಾಗಿರೋರ್ದೇ ಇನ್ನೊಬ್ಬರ ಕಷ್ಟ ಅರ್ಥ ಆಗೋದು.
ಹೌದು
ನನಗೆ ಇನ್ನೂ ನೆನಪಿದೆ ಸರ್, 4ನೇ ಕ್ಲಾಸು ನಮ್ಮೂರಿನ ಅಶ್ವತ್ಥಗಟ್ಟೆಯ ಮೇಲೆ ನಾನು ಕೂತು ಓದೇನೆ. ಯಾಕಂದ್ರೆ ಬೆಳಗ್ಗೆ ಓದಕ್ಕಾಗ್ತಿರ್ಲಿಲ್ಲ, ಸಂಜೆ ನನ್ನಮ್ಮ ಎಲ್ಲಾರ್ದು ಊಟ ಆದ್ಮೇಲೆ ದೀಪ ಆರಿಸು, ಯಾಕಂದ್ರೆ ಅವಾಗ ಎಣ್ಣೆ ಕೊಂಡ್ಕೊಳ್ಳೋಕೆ ಅವ್ರ ಹತ್ರ ರೊಕ್ಕ ಇರ್ತಿರ್ಲಿಲ್ಲ.
ಹೌದು ಹೌದು.
ಸೀದಾ ಶಾಲೆ ಹತ್ರ ಒಂದು ಬೇಲಿ ಗಿಡದಲ್ಲಿ ಕೂತ್ಕೊಂಡು ಅಷ್ಟು ಅನ್ನ ಒಬ್ಬನೇ ಉಂಡೆ ಸರ್. ನನ್ನ ಅಮ್ಮನಿಗೂ ಹೇಳಲಿಲ್ಲ. ಅವತ್ತು ಉಂಡಂತ ಆ ಊಟನ ನನ್ನ ಜೀವನದಲ್ಲೇ ಮರೆಯಲ್ಲ ಸರ್. ಟೌನ್ನವರು ನಮ್ಮನ್ನ ಅವಮಾನ ಮಾಡ್ರು, ಏ ಹಳ್ಳಿ ಗುಗ್ಗು ಅನ್ನೋರು, ಹೆಗಲ್ ಮೇಲೆ ಟವಲ್ ಅನ್ನೋರು. ಇವತ್ತು ನೆನಪಿದೆ, ನಾನು ಅಲ್ಲಿ ಇದ್ದಾಗೆ ಅಲ್ಲಿನ ಸುತ್ತಮುತ್ತ ಹುಡುಗರು ನನ್ನನ್ನು ನೋಡಿದ್ರೆ ತಮಾಷೆ ಮಾಡೋರು, ಹಳ್ಳಿ ಗುಗ್ಗು ಇವನು, ಇಂಗ್ಲೀಷ್ ಮಾತಾಡಕ್ ಬರಲ್ಲ, ಹಿಂಗೆಲ್ಲ ಅನ್ನೋರು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ನಾನು ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನು ನಿಮಗೆ ಅವರ ಹುಟ್ಟು, ಬಾಲ್ಯ, ಬೆಳವಣಿಗೆ ಮತ್ತು ಈ ಸಮಾಜಕ್ಕೆ ಅವರು ಹೇಗೆ ಮಾದರಿ ಅನ್ನುವ ದಿಕ್ಕಿನಲ್ಲಿ ಒಂದು ಸಂದರ್ಶಿಸುವ ಮೂಲಕ ನಿಮಗೆ ಪರಿಚಯಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಅವರನ್ನು ನಾನು ಪರಿಚಯ ಮಾಡಿಕೊಡ್ಬೇಕಾದ ಅಗತ್ಯವೇ ಇಲ್ಲ. ಯಾಕೆಂತಂದರೆ ಅವರು ಈಗಾಗಲೇ ನಿಮಗೆ ಪರಿಚಿತರು. ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಸಾಮಾಜಿಕವಾದಂಥ ಬದುಕಿನಲ್ಲಿ ಅವರಷ್ಟು ಪರಿಚಿತರು ಇನ್ನೊಬ್ಬರು ತೀರಾ ವಿರಳ ಅಂತ ನಾನು ಭಾವಿಸ್ತೇನೆ. ಡಾಕ್ಟರ್ ಆಂಜನಪ್ಪ, ಡಾಕ್ಟರ್ ಅಂಜನಪ್ಪ ಹೀಗೆ ಬಾಯ್ತುಂಬಿ ಕರೆಯುವ ಈ ವ್ಯಕ್ತಿಯನ್ನು ಕುಂಡಿ ಡಾಕ್ಟ್ರು ಅಂತ ಜನರೂ ಕರೀತಾರೆ ಮತ್ತು ಸ್ವತಃ ಅವರು ಹೇಳ್ಕೊಳ್ತಾರೆ. ಹಾಗಾದರೆ ಡಾಕ್ಟರ್ ಅಂಜನಪ್ಪ ಅವರನ್ನು ನಾನು ಮಾತಾಡಿಸಿದ್ರ ಹಿಂದೆ ಇರುವಂಥ ಒಂದು ಕುತೂಹಲ ಏನು ಅಂತ ನಿಮಗೆ ಕಾಡಿದರೆ ನನ್ನ ಕುತೂಹಲ ಇಷ್ಟೇ. ಇವತ್ತು ಅತ್ಯಂತ ಮೇಧಾವಿ ಡಾಕ್ಟ್ರು, ಅತ್ಯಂತ ಸಹಜವಾದ ಡಾಕ್ಟ್ರು, ನೆಲಮೂಲದಿಂದ ನಿಂತು ಕೇವಲ ಇಂಗ್ಲೀಷ್ ಔಷಧವನ್ನಷ್ಟೇ ಪ್ರಿಸ್ಕ್ರೈಬ್ ಮಾಡ್ದೇನೆ ಜೀವನದ ಅನುಭವ ಮತ್ತು ನಮ್ಮ ದಿನನಿತ್ಯದ ಹಾಸುಹೊಕ್ಕಾಗಿರುವಂಥ ಮನೆಮದ್ದು ಇತ್ಯಾದಿಗಳ ಎಲ್ಲವನ್ನ ಒಂದು ಸಮಷ್ಟಿ ದೃಷ್ಟಿಯಿಂದ ಸಮಗ್ರವಾಗಿ ಬದುಕನ್ನು, ಭಾವವನ್ನು, ರೋಗವನ್ನು ಎಲ್ಲವನ್ನೂ ನೋಡುವಂಥ ಡಾಕ್ಟರ್ ಅಂಜನಪ್ಪ ಇವತ್ತು ಜನರ ಕೈ ಮುದ್ದು. ಡಾಕ್ಟರ್ ಅಂಜನಪ್ಪ ಅವರು ಪಡೆದ ಡಿಗ್ರಿ ಬಹುಶಃ ಕರ್ನಾಟಕದಲ್ಲಿ ಯಾವ ವೈದ್ಯರು ಅಷ್ಟು ಡಿಗ್ರಿಯನ್ನು ಪಡೆದಿರಲಿಕ್ಕಿಲ್ಲ. ಇವತ್ತಿನ ಇಳಿ ವಯಸ್ಸಲ್ಲೂ ಕೂಡ ಅವರು ಓದು ಮುಂದುವರೆದಿದೆ.
ನನಗೆ ಅಂಬೇಡ್ಕರ್ರ ಡಿಗ್ರಿಯ ನೆನಪಾಯಿತು ಅವರೊಟ್ಟಿಗೆ ಮಾತಾಡ್ತಾ ಮಾತಾಡ್ತಾ. ಹಾಗಾದರೆ ಈ ವ್ಯಕ್ತಿ ಯಾರು, ಎಲ್ಲಿಂದ ಬಂದವರು? ಬಡತನದಿಂದ, ಹಳ್ಳಿಯಿಂದ, ಒಂದು ಅನಕ್ಷರಸ್ಥ ಕುಟುಂಬದಿಂದ, ಹಳ್ಳಿ ಗುಗ್ಗುವಂಥ ಅವಮಾನವನ್ನು ಸಹಿಸ್ಕೊಳ್ತಾನೆ. SSLCಯಲ್ಲೂ ಟಾಪ್ ರ್ಯಾಂಕು, ವೈದ್ಯಕೀಯದಲ್ಲೂ ರ್ಯಾಂಕು. ಅವರು ಅಡಿಯಿಟ್ಟಲ್ಲಿ ಅಡಿಯ ಮುಂದಿಡೆ ಸ್ವರ್ಗ. ಹೌದು, ಅವರು ಅಡಿ ಇಟ್ಟಲ್ಲಿ ಇಟ್ಟಲ್ಲಿ ಅದ್ಭುತವನ್ನು ಸಾಧಿಸಿದವರು. ಈ ವ್ಯಕ್ತಿ ಹಳ್ಳಿಗಾಡಿನ ಬದುಕಿಗೆ, ಹಳ್ಳಿಗಾಡಿನ ಯುವಕರಿಗೆ, ಯುವ ಸಮುದಾಯಕ್ಕೆ ಒಂದು ಕಣ್ಣು ಬೆಳಕು, ಮಾದರಿ. ಹಾಗಾಗಿ ಆಂಜನಪ್ಪ ಅಂಜನಪ್ಪ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಂದು ರೋಗಕ್ಕೂ, ಪ್ರತಿಯೊಂದು ದಿನಚರಿಗೂ, ಬದುಕಿಗೂ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತ ಹೇಳುವ ದಿಕ್ಕಿನಲ್ಲಿ ನಿಮಗೆ ಅವರು ದಿನಪರಿಚಿತರು, ಚಿರಪರಿಚಿತರು. ಆದರೆ ಡಾಕ್ಟರ್ ಅಂಜನಪ್ಪ ಎಲ್ಲಿಂದ ಬಂದವರು, ಹೇಗೆ ಬಂದವರು? ಡಾಕ್ಟರ್ ರಾಜ್ಕುಮಾರ್ ಸಿನಿಮಾವನ್ನು ನೋಡಿ ನಾನು ಡಾಕ್ಟರ್ ಆಗಲೇಬೇಕು ಅಂತ ಪ್ರತಿಜ್ಞೆಗೈದು ಹಳ್ಳಿಯಿಂದ ನ್ಯಾಷನಲ್ ಕಾಲೇಜು ಬೆಂಗಳೂರು ಶಹರಕ್ಕೆ ಬಂದು ಅವರು ಪಡಬಾರದ ಪಾಡಲನ್ನು, ಕಷ್ಟವನ್ನು ಪಟ್ಟು ಇವತ್ತು ಅತ್ಯಂತ ಶ್ರೇಷ್ಠವಾದಂಥ ವೈದ್ಯಕೀಯ ಸೇವೆಯನ್ನು ಮಾಡ್ತಾ ಇರುವಂಥವರು, ಮಾನವತಾವಾದಿಗಳು ಮತ್ತು ಅತ್ಯಂತ ಹೃದಯವಂತರು. ಬನ್ನಿ, ಅವರ ಮಾತಿನಲ್ಲೇ ಅವರ ಇಡೀಯದಾದ ಬದುಕಿನ ಒಂದು ಕಥನವನ್ನು ಕೇಳುವಂಥ ಸುಯೋಗ ನನ್ನದು ಮತ್ತು ನಿಮ್ಮದು. ಸರ್ ನಮಸ್ತೆ.
ನಮಸ್ಕಾರ.
ನಾನು ಡಾಕ್ಟರ್ ಅಂಜನಪ್ಪ ಅವರ ಬಗ್ಗೆ ಪರಿಚಯವೋ ಅಥವಾ ನಿಮ್ಮ ಬಗ್ಗೆ ಏನು ಹೇಗೆ ಅಂತ ಮಾತಾಡೋದು ಅದರ ಅಗತ್ಯವೇ ಇಲ್ಲ. ಯಾಕೆಂದರೆ ಇದು ನಾನು ನಮ್ಮ ನೀರಿನ ಬಗ್ಗೆ, ಸೂರ್ಯನ ಬಗ್ಗೆ, ನೆಲದ ಬಗ್ಗೆ, ಪರಿಸರದ ಬಗ್ಗೆ ನಾನು ವ್ಯಾಖ್ಯಾನಿಸಿದಂತೆ ಆಭಾಸ ಆಗ್ಬೋದು. ಯಾಕೆಂದರೆ ನೀವು ಸೋಷಿಯಲ್ ಮೀಡಿಯಾದಿಂದ ಹಿಡಿದು ನಿಮ್ಮ ವಿದ್ವತ್ಪೂರ್ಣವಾದಂಥ ಇಡೀಯದಾದಂಥ ವೈದ್ಯಕೀಯ ಪ್ರಯಾಣದಲ್ಲಿ ಬಾಂಬೆನ ಒಂದು ಬಾಂಬಿಂಗ್ ಆದಾಗ 10 ಜನರಿಗೆ ನೀವು ಅವತ್ತು ಏಕಗಂಟಿನಲ್ಲಿ ಆಪರೇಷನ್ ಮಾಡಿ ಅವರನ್ನು ರಕ್ಷಿಸಿದಂಥ ಘಟನೆಯಿಂದ ಹಿಡಿದು ಪ್ರತಿಯೊಂದು ಹಂತದಲ್ಲೂ ನೀವು ಜನಮುಖಿಯಾಗಿ ಕೆಲಸ ಮಾಡಿದಿರಿ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಂತೂ ಸಣ್ಣ ಸಣ್ಣ ವಿಚಾರಗಳು, ಆ ವಿಚಾರಗಳ ಬಗ್ಗೆ ಎಷ್ಟು ವಿಶದವಾಗಿ ಮಾತಾಡ್ತೀರಿ. ಆಮೇಲೆ ಡಾಕ್ಟ್ರು, ಆಸ್ಪತ್ರೆ ಅನ್ನೋದೇ ಇವತ್ತಿನ ಕಾಂಟೆಂಪ್ರರಿ ಜಗತ್ತಿನಲ್ಲಿ ಅದು ಬಹಳ ನಮಗೆ ಪ್ರಶ್ನಾರ್ಥಕವಾಗಿದೆ, ಗೊಂದಲವನ್ನು ಸೃಷ್ಟಿಸ್ತದೆ. ಆಮೇಲೆ ಅದು ಎಲ್ಲೋ ಒಂದು ಕಡೆ ಭಯಾನಕವಾದಂಥ ವಾತಾವರಣವನ್ನು ಸೃಷ್ಟಿಸ್ತಾ ಇದೆ. ಆಸ್ಪತ್ರೆ ಹೋದವರು ವಾಪಸ್ ಬರ್ತಾರಾ ಇಲ್ವೋ ಏನೋ ಅನ್ನೋದು, ಅಥವಾ ಕೋವಿಡ್ನಂಥ ಸಂದರ್ಭದಲ್ಲೂ ಕೂಡ ನೀವು ಇಷ್ಟು ಬಿಲ್ಲಾಗಿದೆ ಅದನ್ನು ಕಟ್ಟದೇ ಇದ್ದರೆ ಹೆಣವನ್ನು ಕೊಡೋದಿಲ್ಲ ಅನ್ನುವಂಥ ಘಟನೆ, ಈ ಥರ ಇಡೀಯದಾಗಿ ಒಂಥರ ವೈದ್ಯಕೀಯ ಕ್ಷೇತ್ರವೂ ವ್ಯಾಪಾರೀಕರಣಕ್ಕೆ ಒಳಗಾದಂಥ ಇವತ್ತು ಹೊತ್ತಿನಲ್ಲಿ ಜನಸ್ನೇಹಿಯಾಗಿ ಜನರ ಪ್ರೀತಿಯನ್ನು ಮತ್ತು ನೀವು ಆಡಿದ ಮಾತನ್ನು ಕೇಳಿಸ್ಕೊಂಡೇ ಎಷ್ಟೋ ಜನ ಅವರ ಆರೋಗ್ಯವನ್ನು ಸುಧಾರಿಸ್ಕೊಂಡಿದ್ದಾರೆ. ಇಂಥ ಒಂದು ಹೊಸ ಒಂದು ಪರಿಕ್ರಮಕ್ಕೆ ದಾರಿ ಹಾಕಿಕೊಟ್ಟಿದ್ದೀರಿ. ಹಾಗಾಗಿ ನಿಮ್ಮನ್ನು ಸಾರ್ವಜನಿಕವಾಗಿ ಅಭಿನಂದಿಸ್ತಾ ನನ್ನ ಉದ್ದೇಶ ಏನು ಅಂತಂದರೆ, ನಿಮ್ಮನ್ನು ನೀವು ಹೀಗೆ ಬೆಳೆದ್ರಿ, ಇಷ್ಟು ಕಷ್ಟದಿಂದ ಬಂದ್ರಿ, ಒಂದು ರೈತಾಪಿ ಕುಟುಂಬದಿಂದ ಬಂದವರು, ಸ್ವಶ್ರಮದಿಂದ ಸಾಧಿಸಿದರೆ ಸಬಳವನ್ನೂ ನುಂಗ್ಬೋದು ಅಂತ ಹೇಳ್ತಾರೆ ಹಳ್ಳಿನಲ್ಲಿ. ಹಾಗಾಗಿ ಆ ಸಾಧನೆಗೆ ಒಂದು ಮುಕುಟಪ್ರಾಯವಾಗಿ ನೀವು ನಿಂತಿದ್ದೀರಿ. ನಿಮ್ಮಂಥದ್ದೇ ಪ್ಯಾರಲಲ್ ಆಗಿ ಕಾಣೋದು ನನಗೆ ರಾಜ್ಕುಮಾರ್ ಅವರು. ಅವರು ಹಳ್ಳಿಯಿಂದ ಬಂದರು, ಸೀಮಿತ ಓದು, ಆದರೆ ಯುಗಮಾನವನಾಗಿ ಬೆಳೆದರು. ಹಾಗಾಗಿ ನಿಮ್ಮ ಒಟ್ಟು ಪರಿಕ್ರಮವನ್ನು ನಾನು ಇವತ್ತೊಂದು ಕೇಳೋಣ, ಆ ಒಂದು ಸಾರ್ಥಕ ಭಾವವನ್ನು ನಾನು ಹೊಂದೋಣ ಅಂತ ಬಂದಿದ್ದೇನೆ ಸರ್. ನಿಮ್ಮ ಬಾಲ್ಯ, ನಿಮ್ಮ ಬೆಳವಣಿಗೆ, ನಿಮ್ಮ ಹಾಲಿ ಮತ್ತು ಮಾಜಿ ಅನ್ನುವಂಥ ಲಿಸ್ಟನ್ನೇ ನೋಡಿದರೆ ಬಹುಶಃ ಜೀವನದಲ್ಲಿ ಇಷ್ಟನ್ನು ಓದ್ಬೋದೇ? ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಓದಿದ ಪದವಿ ಇದ್ದರೆ ಅದು ಅಂಬೇಡ್ಕರ್ ಅಂತ ಕೇಳಿದ್ದೇನೆ, ಓದಿದ್ದೇನೆ ನಾನು. ಆದರೆ ನಮ್ಮ ಕರ್ನಾಟಕದಲ್ಲಿ ಬಹುಶಃ ಇವತ್ತಿನ ಈ ವಯಸ್ಸಲ್ಲೂ ನೀವು ನಿಮ್ಮ ಓದನ್ನು ಮುಂದುವರಿಸಿದ್ದೀರಿ, ಆಸಕ್ತಿಯನ್ನು ಮುಂದುವರಿಸಿದ್ದೀರಿ, ಇಷ್ಟು ಚಲನಶೀಲವಾಗಿದ್ದೀರಿ. ಸೊ ಹಾಗಾಗಿ ಇದರ ಗುಟ್ಟೇನು, ಇದರ ಹಿನ್ನೆಲೆ ಏನು, ನೀವು ಬಂದ ಊರು, ಕೇರಿ, ತಂದೆ ತಾಯಿ, ಇಲ್ಲಿಂದ ನಿಮ್ಮ ಮಾತನ್ನು ಆರಂಭಿಸಿ ಅಂತ ಕೇಳ್ತಾ ಇದ್ದೇನೆ.
ಗಣಪತಿಯವರೇ, ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ ಇಷ್ಟೊಂದು ಹಿರಿಯ ಪತ್ರಕರ್ತರಾಗಿ, ಜರ್ನಲಿಸ್ಟ್ ಆಗಿ ನಿಮ್ಮ ಬ್ಯಾಕ್ಗ್ರೌಂಡ್ ನನಗೆ ಗೊತ್ತಿದೆ. ಮೊದಲು ಬಿಗಿನಿಂಗ್ನಲ್ಲೇ ನನ್ನ ಆತ್ಮೀಯರಾದಂಥ ಕೋಟೆಕೊಪ್ಪ ಶ್ರೀಧರ್ ಅವರಿಗೆ ಒಂದು thanks ಹೇಳಬೇಕು. ಯಾಕಂದರೆ ಅವರು ನಿಮ್ಮನ್ನು ನನಗೆ ಪರಿಚಯ ಮಾಡಿಕೊಟ್ಟು ಇಂಥ ಒಂದು ಕಾರ್ಯಕ್ರಮವನ್ನು ನೀವು ಮಾಡ್ತೀರಿ. ಯಾಕಂದರೆ ನಮ್ಮ ಸಾಧನೆಗಳು ಅಂತ ನಾನೇನು ಹೆಮ್ಮೆ ಅಂತ ಅಲ್ಲ, ಆದರೂ ಕೂಡ ಎಲ್ಲೋ ಒಂದು ಕಡೆ ಸಮಾಜಕ್ಕೆ ನಾವು ಇಂಥ ಸ್ಮಾಲ್ ಬ್ಯಾಕ್ಗ್ರೌಂಡಿಂದ ಬಂದು, ಯಾಕಂದರೆ ನೀವು ಬಂದು ನನ್ನನ್ನು ಇಂಟರ್ವ್ಯೂ ಮಾಡಬೇಕಾದ್ರೆ ನನಗನ್ಸುತ್ತೆ ಜೀವನದಲ್ಲಿ ನೀವು ಕೂಡ ನಂತರನೇ ಹಳ್ಳಿಯಿಂದ ಕಷ್ಟದಿಂದ ಬಂದಿರ್ತೀರಿ.
ಹೌದು
ಯಾಕಂದರೆ ಕಷ್ಟದಾಗಿರೋರದೇ ಇನ್ನೊಬ್ಬರ ಕಷ್ಟ ಅರ್ಥ ಆಗೋದು.
ಹೌದು.
ಬಟ್ ನನಗೆ ಒಂದು ಹೆಮ್ಮೆ, ಇವತ್ತು ದೇವರು ನನಗೆ ಕೊಟ್ಟಿರೋ ಈ ವಿದ್ಯೆಯಿಂದ ನಿಮ್ಮಂಥವ್ರ ಮುಂದೆ ಕೂತು ಸಮಾಜಕ್ಕೆ ಒಂದು ಸಂದೇಶ ಕೊಡಬಹುದು 69ನೇ ವಯಸ್ಸಿನಲ್ಲಿ ಅನ್ನೋ ದೃಷ್ಟಿಯಿಂದ ನಾವಿಬ್ಬರು ಇವತ್ತು ಒಟ್ಟಿಗೆ ಮಾತನಾಡ್ತಾ ಕುಳಿತಿದ್ದೀವಿ. ನೀವು ಹೇಳ್ದಂಗೆ ನಾನು ಹುಟ್ಟಿದ್ದು ದೊಡ್ಡ ತುಮಕೂರು ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ. ಅದನ್ನು ಕರೇಕಲ್ ತುಮಕೂರು ಅಂತೀವಿ ನಾವು ಚಿಕ್ಕ ಹುಡುಗರಾಗೆ. ನಮ್ಮೂರಿನಲ್ಲಿ ಕರೇಕಲ್ ಗುಟ್ಟ ಇದರಿಂದ ಕರೇಕಲ್ ತುಮಕೂರಿನಲ್ಲಿ ನಾನು, ನನ್ನ ತಂದೆ ತುಂಬ ಇವತ್ತು ಅವರಿಲ್ಲ, ಹನುಮಂತರಾಯಪ್ಪ ಅಂತ ನನ್ನ ತಂದೆ, ನನ್ನ ತಾಯಿ ಲಕ್ಷ್ಮೀದೇವಮ್ಮ ಅಂತ ಅವರೂ ಇಲ್ಲ. ನಾವು 7 ಜನ ಮಕ್ಕಳಲ್ಲಿ ನಾನು ಮಧ್ಯದವನು, dranjanappa ಅಂತ. ನನ್ನ ಮನೆ ದೇವರು ರಾಜಘಟ್ಟದ ಆಂಜನೇಯ ಸ್ವಾಮಿ. ನನ್ನ ತಂದೆ ನನಗೆ ಬಹಳ ಪ್ರೀತಿಯಿಂದ ಆಂಜನೇಯ ಅಂತ ಆಂಜನೇಯನ ಹೆಸರಿಟ್ಟು ನನ್ನ ಚಿಕ್ಕ ಹುಡುಗನಾಗಿಂದ ಆಂಜನೇಯ ಆಂಜನೇಯ ಅಂತ ಕರೆಯೋರು. ಸೊ ಅಲ್ಲಿ ಹುಟ್ಟಿದವನು ನಾನು. ಮಧ್ಯೆ ಮಾತನಾಡ್ತಾ ತಾವು ಹಿರಿಯ ನಟರಾದ ನನ್ನ ಏನಂತೀವಿ, ಅವ್ರು ನೆನೆಸ್ಕೊಂಡ್ರೆ ನನ್ನ ಮೈ ರೋಮಾಂಚನ ಆಗುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರು ತಂದ್ರಿ. ಇನ್ಫ್ಯಾಕ್ಟ್ ನಿಮಗೆ ಆಶ್ಚರ್ಯ ಆಗ್ಬೋದು, ನಾನು ಚಿಕ್ಕ ವಯಸ್ಸಿನಲ್ಲಿ ನಾನು ಡಾಕ್ಟ್ರ್ ಆಗ್ತೀನಿ ಅಂದ್ಕೊಂಡಿರಲಿಲ್ಲ, ಮೇಷ್ಟ್ರಾಗಬೇಕು ಅಂದ್ಕೊಂಡಿದ್ದೆ. ಅದು ಮುಂದಿನ ಮಾತಿನಲ್ಲಿ ಹೇಳ್ತೀನಿ. ಆದರೆ ನನಗೆ ಯಾವತ್ತೂ ನಾನು ಒಬ್ಬ ಡಾಕ್ಟ್ರ್ ಆಗ್ಬೋದು ಅಂತ ಒಂದು ಐಡಿಯಾ ಬಂತು ಅಂದರೆ, ನಾನು 7ನೇ ಕ್ಲಾಸ್ನಲ್ಲಿ GKBMS government Kannada boys middle school ದೊಡ್ಡಬಳ್ಳಾಪುರದಲ್ಲಿ ಓದ್ತಿರ್ಬೇಕಾದ್ರೆ ನಮ್ಮೂರಿನಲ್ಲಿ ರಾಜ್ಕಮಲ್ ಥಿಯೇಟ್ರ್ ಇದೆ. ಬಂಗಾರದ ಮನುಷ್ಯ ಅನ್ನೋ ಪಿಕ್ಚರ್ನ ಪ್ರೊಡ್ಯೂಸ್ ಮಾಡಿದಂಥ ಮಳ್ಳೇನಹಳ್ಳಿ ಗೌಡ್ರು, ಭಾಳ ಹೆಸರುವಾಸಿ KCN ಗೌಡ್ರು ಅಂತಾರೆ. ಅವರ ಥಿಯೇಟ್ರ್ನಲ್ಲಿ ಆ ಇದ್ರ ಕ್ಲಾಸು ಕೆಳಗಡೆ ಕೂತ್ಕೊಂಡು ನಾಲ್ಕು ಕಾಣಿ ಗಾಂಧಿ ಕ್ಲಾಸ್ನಲ್ಲಿ ಕೂತ್ಕೊಂಡು ಆ ರಾಜ್ಕುಮಾರ್ ಪಿಕ್ಚರ್ ನೋಡಿದೆ, ನಮ್ಮವರು ಅಂತ ಪಿಕ್ಚರು.
ಗಾಂಧಿ ಕ್ಲಾಸಿಕ್
ಅದರಲ್ಲಿ ರಾಜ್ಕುಮಾರ್ ಅವರು ಸೈಕಲ್ ರಿಕ್ಷಾ ತುಳಿದು ತನ್ನ ತಮ್ಮ ನಮ್ಮೂರಿಗೆ ಒಬ್ಬ ಡಾಕ್ಟ್ರ್ ಆಗಲಿ ಅಂತ ವಿಜಯಶಂಕರ್, ನನಗೆ ನೆನಪಿದೆ, ಅವನ್ನ ಡಾಕ್ಟ್ರ್ ಮಾಡ್ತಾರೆ. ಅವತ್ತು ನಾನು ಕೂತ್ಕೊಂಡು ಚಿಕ್ಕ ಹುಡುಗನ ನೋಡಿಕೊಂಡೆ, ಹೌದಲ್ಲ, ನನ್ನ ಅಣ್ಣನೂ ಮೇಷ್ಟ್ರಿದ್ರು ದೊಡ್ಡವರು ಮುನಿಕೃಷ್ಣಯ್ಯ ಅಂತ, ನನ್ನ ಅಣ್ಣನೇ ರಾಜ್ಕುಮಾರು, ನಾನೇ ವಿಜಯಶಂಕರ್ ಅಂತ ಚಿಕ್ಕ ವಯಸ್ಸಿನಲ್ಲಿ ನಾನು ಕನಸು ಕಂಡೆ, ಒಂದಿನ ಡಾಕ್ಟ್ರ್ ಆಗಬೇಕು ಅಂತ. ಅದಕ್ಕೆ ರಾಜ್ಕುಮಾರ್ ಹೆಸರು ಹೇಳಿದ ತಕ್ಷಣವೇ ನನಗೆ ಭಾಳ ಖುಷಿ ಅನ್ನಿಸ್ತು, ಹೆಮ್ಮೆ ಅನ್ನಿಸ್ತು. ಇವತ್ತು ನನಗೆ ಎಲ್ಲೋ ಒಂದು ಕಡೆ ಜನಸಾಮಾನ್ಯರಿಗೆ, ಯಾಕಂದರೆ ಇವತ್ತು ಕೂಡ ಹಳ್ಳಿ ಕಡೆ ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ನಮ್ಮಂಥವ್ರು ಒಂದು ಸಂದೇಶ ಹೋಗಲಿ, ಯಾಕಂದರೆ ಜೀವಂತ ಒಂದು ಸ್ಫೂರ್ತಿ ಆಗಲಿ ಅನ್ನೋ ರೀತಿಯಲ್ಲಿ ನೀವು ಕೇಳಿದ ಪ್ರಶ್ನೆಗೆ ಭಾಳ ಹೆಮ್ಮೆಯಿಂದ, ಭಾಳ ಹಂಬಲ್ಲಾಗಿ ನಾನು ಎಲ್ಲೋ ಒಂದು ಕಡೆ ಭಾಳ ಸಾರಿ ಹೇಳ್ತೀನಿ, ನಾನು ಸೂಟ್ ಹಾಕ್ಕೊಂಡು ಬೆಳ್ಳಗೆ ಕಂಡ್ರು ಕೂಡ I am a very humble human being.
ಸ್ಫೂರ್ತಿ ಆಗಬೇಕು. ಹೌದು,
ನನಗೆ ಅದು ಭಾಳ ಹೆಮ್ಮೆ ಅನಿಸುತ್ತೆ. ಮನುಷ್ಯ ಜೀವನದಲ್ಲಿ ಯಾವತ್ತೂ ಕೂಡ ಎಷ್ಟು ಸರಳವಾಗಿರ್ತಾರೋ ಅದು ಭಾಳ ಇಂಪಾರ್ಟೆಂಟ್ ಅನಿಸುತ್ತೆ. ಸೊ ಆದ್ದರಿಂದ ನನಗೆ ನಿಮ್ಮನ್ನು ನೋಡಿದ್ರೆ ನನಗೆ ಹೆಮ್ಮೆ. ಒಬ್ಬ ಜರ್ನಲಿಸ್ಟ್ ಆಗಿ ನೀವು ಎಂತೆಂಥವ್ರನ್ನ ನೀವು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೀರಿ. ನೀವು ಹೇಳ್ತಿದ್ದು ನಾನು ಕೇಳಿ, ಇವ್ರು ರಾಜ್ಕುಮಾರ್ದೇ ಕತೆ ನೀವು ಬರೆದಿದ್ದೀನಿ, ಅವ್ರ ಜೊತೆಯಲ್ಲಿ ಕೂತು ಸ್ವಂತ ಮಾತನಾಡಿದ್ದೀನಿ ಅಂತ ಹೇಳ್ದಾಗೆ ನನಗೆ ಎಷ್ಟೊಂದು ಹೆಮ್ಮೆ ಅನಿಸುತ್ತೆ ಅಂದರೆ, ಅಂಥ ಅದ್ಭುತ ವ್ಯಕ್ತಿ ಒಬ್ಬ ಜರ್ನಲಿಸ್ಟ್ ಬಂದು ನನ್ನನ್ನು ನಾಲ್ಕು ಮಾತಾಡಿಸ್ತೀರಲ್ಲ, I am grateful to you.
ನನ್ನ ಜೀವನದ ಸಾರ್ಥಕತೆ ಸರ್. ನನಗೆ ಪತ್ರಿಕೋದ್ಯಮ ಏನನ್ನ ಕೊಟ್ಟಿದೆ ಅಂದರೆ, ನಾನು ಕ್ರೂರವಾದ ಬಡತನದಿಂದ ಬಂದವನು. SSLC ಎಲ್ಲ ಓದುವಾಗ ನಮಗೆ ಅನ್ನದ ಮುಖ ನೋಡಲಿಕ್ಕೆ ಗೊತ್ತಿಲ್ಲ. ಇವತ್ತು ರಾಗಿ ಅನ್ನೋದು ಆರೋಗ್ಯದ ಬಹಳ ದೊಡ್ಡ ಪ್ರಶ್ನೆ ಆಗಿದೆ. ಆದರೆ ಅವತ್ತು ರಾಗಿ ಗಂಜಿ ಕುಡಿಯುವುದು ಅಂತಂದರೆ ಬಡವರ ಬಹಳ ದೊಡ್ಡ ಸಂಕೇತ ಅದು.
ಹೌದು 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 ಹೌದು
ವೈಟ್ ರೈಸು, ಇವತ್ತು ವೈಟ್ ರೈಸ್ ತಿನ್ನಬೇಡಿ ಅಂತೀರಿ ನಿಮ್ಮಂಥವ್ರು, ರಾ ರೈಸ್ ತಿನ್ನಿ ಅಂತೀರಿ, ಕೊಚ್ಚಗಕ್ಕಿ ಊಟ ಮಾಡಿ ಅಂತೀರಿ. ನಾವು ಬೆಳ್ಳಗಿನ ಅನ್ನ ತಿನ್ನಲಿಕ್ಕೆ ವರ್ಷಗಟ್ಟಲೆ ಕಾಯ್ತಿದ್ದೆವು, ಯಾಕೆಂದರೆ ಅದು ಶ್ರೀಮಂತರು ತಿನ್ನೋದು ಅಂತ.
ತಿನ್ನೋದು ಒಂದು.
ಈ ಥರ ಬಂದದ್ರಿಂದ ನಮ್ಮ ಬದುಕಿನ ಸಾರ್ಥಕತೆ ಅಂದರೆ ನಿಮ್ಮಂಥವ್ರನ್ನ ಭೇಟಿಯಾಗಿರೋದು, Rajkumar ಅಂಥವ್ರು ಭೇಟಿಯಾಗಿರೋದು, SR ರಾವ್ರಂಥ ದೊಡ್ಡ ಉತ್ಖನನ ತಜ್ಞ ಆರ್ಕಿಯಾಲಜಿಸ್ಟನ್ನು ಆತ್ಮಕತೆ ಬರೆದಂಥ, ಇದು ನಮ್ಮ ವೃತ್ತಿ ಕೊಟ್ಟಂಥ ಬಹಳ ದೊಡ್ಡ ಸಾಧ್ಯತೆ ಸರ್.
So nice, wonderful, wonderful,
ವಡ್ಡರ್ಸೆ ರಘುರಾಮ್ ಶೆಟ್ಟರು ನನ್ನ ಗುರುಗಳು, ಇವರು ನಮ್ಮ ಸಂತೋಷ್ ಕುಮಾರ್ ಗುಲ್ವಾಡಿ ಅವರು ನನ್ನ ಗುರುಗಳು. ಇವರ ಇಬ್ಬರು ಅಲ್ಲದೇ ಇದ್ದರೆ ನನಗೆ ಗಾಡ್ ಫಾದರ್ ಇಲ್ಲ, ಗಾಡ್ ಮದರ್ ಇಲ್ಲ, ಏನೂ ಇಲ್ಲ. ಬರಿಗಾಲಲ್ಲಿ ಬಂದವ ನಾನು, ಯಾರೋ ಕೊಟ್ಟ ಬಟ್ಟೆ ಹಾಕ್ಕೊಂಡು ಬಂದವನು.
so nice.
ಇಂಥ ಸ್ಥಿತಿಯಲ್ಲಿ ಬಂದಾಗಲೂ ನಿನ್ನಲ್ಲಿ ಪ್ರತಿಭೆ ಇದೆ ಅಂತ ಗುರುತಿಸಿ ಆವತ್ತು ನಮಗೆ ಪೆನ್ನು ಪತ್ರಿಕೆ ಕೊಟ್ಟು ಬರೆಯಯ್ಯ ನಾನಿದ್ದೇನೆ ಅಂತ ಹೇಳಿದವರು ಇಬ್ಬರಿದ್ದಾರಲ್ಲ, ಅವರಿಂದ ಇವತ್ತ ಈ ಬೆಳಕಿಗೆ ಬಂದದ್ದು.
ಹೌದು, So nice sir.
ಹಾಂ, ಹಾಗಾಗಿ ನಿಮ್ಮಂಥವ್ರು ಹಳ್ಳಿಯಿಂದ ಬಂದು ಒಂದು ಡಾಕ್ಟ್ರೇಟ್ ಆಗಿ ಇವತ್ತು ಇಷ್ಟು ದೊಡ್ಡ ಹಂತಕ್ಕೆ ಬೆಳೆದಿದ್ದೀರಿ ಅಂತಾದರೆ ಒಬ್ಬ ರೈತಾಪಿ ಕುಟುಂಬದಿಂದ ಅದೊಂದು ವಿಸ್ಮಯ ಅಂತ. ಅದಕ್ಕಾಗಿ ನನಗೆ ಆ ಹೆಜ್ಜೆ ಗುರುತುಗಳನ್ನು ನೀವು ಹೇಳಿ ಅಂತ ಹೇಳಿದ್ದು ನಾನು. ನಿಮ್ಮ ಬಾಲ್ಯದ ಶಿಕ್ಷಣದಿಂದ ಹೇಗೆ ಈ ಹಂತಕ್ಕೆ ಬಂದ್ರಿ ಅನ್ನೋದನ್ನು ನೀವು ಹೇಳಿದರೆ ಬಹುಶಃ ಇವತ್ತಿಗೂ ಹಳ್ಳಿಯಲ್ಲಿದ್ದಂಥ ಎಷ್ಟೋ ಜನ ಯುವಕರಿಗೆ, ಯುವತಿಯರಿಗೆ ಅದೊಂದು ದೊಡ್ಡ ಸ್ಫೂರ್ತಿಯ ಸೆಲೆ ಆಗ್ಬೋದು ಅಂತ.
ಒಬ್ಬ ವೈದ್ಯನಾಗಿ ನೀವು ರಾಗಿಯನ್ನು ನೆನೆಸ್ಕೊಂಡಿದ್ದಕ್ಕೆ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಇದು ಅಕ್ಷರ ಸತ್ಯ. ನಾನು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದೀನಿ. ರಾಗಿಯ ನುಂಡವನು ನಿರೋಗಿ ಅಂತಾರೆ, ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತಾರೆ. ಪ್ರಾಬಲಿ ಅನ್ನ ಸಿಗದಿರ ರಾಗಿ ಅಂಬಲಿ ರಾಗಿ ಉಂಡಿದಕ್ಕೆ ನೀವು ಹಿಂಗಿದ್ದೀರೇನೋ ಆರೋಗ್ಯ, ಅದು ಕೂಡ ಸಂದೇಶ ಹೋಗಲಿ ಜನಗಳಿಗೆ, ಭಾಳ ಇಂಪಾರ್ಟೆಂಟ್.
ಕರೆಕ್ಟ್ ಕರೆಕ್ಟ್. ಹೌದು ಹೌದು
ನಾವು ಅಷ್ಟೇ ಬಯಲು ಸೀಮೆಯವರು, ನನ್ನೂರು ದೊಡ್ಡಬಳ್ಳಾಪುರ ಅಂದರೆ ಬಯಲು ಸೀಮೆ. ಸೊ ಯೂಶಲಿ ಅಪ್ಪ ರೈತ ಅಂದಮೇಲೆ ರಾಗಿ ಬೆಳೆಯೋರು, ಕಬ್ಬು ಅದು ಬೆಳೆಯೋರು. ನನ್ನ ಜೀವನ, ನನ್ನ ಶಾಲೆಗೆ ನೀವು ಭಾಳ ಸರಿ ನೋಡಿ, ಡೇಟ್ ಆಫ್ ಬರ್ತ್ ಕೇಳಿದರೆ 1/6/1955, 1/6 ಯಾರು ಹೇಳ್ತಾರಲ್ಲ, ಆ ಜೂನ್ ಯಾರು ಹೇಳ್ತಾರಲ್ಲ ಅವ್ರದ್ದು ಆ್ಯಕ್ಚುಯಲ್ ಬರ್ತ್ಡೇ ಅಲ್ಲ.
ಹೌದು. ಜೂನು.
ಯಾಕಂದ್ರೆ ನನ್ನ ಅಪ್ಪ ಬರ್ದೇ ಇಟ್ಟಿರಲ್ಲ ಅದನ್ನು.
ನಂದು ಜೂನ್ 1.
ನಂದು ಜೂನ್ 1, ಅದಕ್ಕೆ ಕೇಳಿದ್ದು.
ನಾನು
ನೋಡಿ ಹೆಂಗಿರುತ್ತೆ ನೋಡಿ, ಯಾರು ಜೂನ್ 1 ಮೇಷ್ಟ್ರು ಕಿವಿ ಹಿಂಗೆ ಹಿಡ್ಕೊ ಅಂತ ಹೇಳಿ ಬರ್ದಿರೋ ಅಂಥ ಡೇಟ್ ಆಫ್ ಬರ್ತ್ ಅದು. ಲಕ್ಕಿಲಿ ನಾನು ಆಮೇಲೆ ಯಾವುದೋ ಒಂದು ರೆಕಾರ್ಡ್ ಹುಡುಕಿ ನಾನು ನಿಜವಾಗ್ಲೂ ಡೇಟ್ ಆಫ್ ಮೇ ಒಳಗೆ ಅಂತ ಬಂತು. ಬಟ್ ಆ 1/6 ಅಂದ ತಕ್ಷಣ ನಾವೆಲ್ಲ ಹೆಂಗೆ ಶಾಲೆಗೆ ಸೇರಿದ್ದೋ ಅನ್ನೋದು ಗೊತ್ತಾಗುತ್ತೆ. ಆ ದೃಷ್ಟಿಯಲ್ಲಿ ನನ್ನನ್ನು ನೀವು ಸಂದರ್ಶನ ಮಾಡೋದಕ್ಕೂ ನಾನು ಸಂದರ್ಶನ ಕೊಡೋದಕ್ಕೂ ತಾಳ್ಮೆ ಎಷ್ಟು ಚೆನ್ನಾಗಿದೆ ಅಂತ.
ಹೌದು.
ನಿಮ್ಮ ಕಷ್ಟ ನಮ್ಮ ಕಷ್ಟ ಒಂದೇ ರೀತಿಯ ಬ್ಯಾಕ್ಗ್ರೌಂಡಿಂದ ಬಂದಿದ್ದೀವಿ. ಸೊ ನಾನು 1ನೇ ಕ್ಲಾಸ್ಗೆ ನಮ್ಮೂರು ಶಾಲೆಯಲ್ಲಿ, 4ನೇ ಕ್ಲಾಸ್ವರೆಗೂ ನಮ್ಮೂರು ಶಾಲೆಯಲ್ಲಿ ಕಲ್ತಿದ್ದಂಥದ್ದು. ಸರ್, ಕಲಿಯೋದು ಅಂದರೆ ನಮ್ಮಲ್ಲಿ ಹೆಂಗಂದರೆ, ಅವಾಗೆ ಶಾಲೆಗೆ ಹೋಗೋಗೆ ಚಡ್ಡಿ ಇದ್ದರೆ ಬನೀನಿಲ್ಲ, ಬನೀನಿದ್ರೆ ಚಡ್ಡಿ ಇಲ್ಲ, ಹಂಗೆ ಓದೋರು. ಬೆಳಗ್ಗೆ ಗಪ್ಸೊಪ್ಪು ಕುಯ್ಕೊಂಬಂದು ಎಮ್ಮೆಗೆ ಹಾಕಿ ನಮ್ಮ ಅಮ್ಮನಿಗೆ ಅವಾಗೆಲ್ಲ ಪಾತ್ರೆಗಳು ತೊಳ್ಲಿಕ್ಕೆ ಕೆರೆಗೆ ತೊಗೊಂಡೋಗಿವಿ ನಾವು, ತೊಳ್ಕೊಂಬಂದು ಮನೆಗೆ ಕೊಟ್ಟು ಈ ರೀತಿ ಶಾಲೆಗೆ ಹೋಗ್ತಿದ್ದಂಥ.
ಬೂದಿಯಲ್ಲಿ.
ಹೌದು, ಬೂದಿ, ಹೌದು, ಇದರಲ್ಲಿ ತೊಳೆದು ಅದನ್ನೆಲ್ಲ, ಇವೆಲ್ಲ ಹಳ್ಳಿಯ ಜೀವನ ತಮಗೆ ಗೊತ್ತೇ ಇರ್ತದೆ, ಯಾಕಂದ್ರೆ ನೀವು ಅದೇ ಬ್ಯಾಕ್ಗ್ರೌಂಡಿಂದ ಬಂದಿರೋದು.
ಹೌದು
ಸೊ ಆ ಕಷ್ಟದಲ್ಲಿ ಬಟ್ ವಿದ್ಯೆ ಮೇಲೆ ಇಂಟ್ರೆಸ್ಟ್ ಯಾಕೆ ಬಂತು ಅಂದರೆ, 4ನೇ ಕ್ಲಾಸ್ವರೆಗೂ ಓದೋವಾಗೆ ನನಗೆ ಇನ್ನೂ ನೆನಪಿದೆ ಸರ್. 4ನೇ ಕ್ಲಾಸು ನಮ್ಮೂರಿನ ಅಶ್ವತ್ಥಗಟ್ಟೆಯ ಮೇಲೆ ನಾನು ಕೂತು ಓದೇನಿ. ಯಾಕಂದರೆ ಬೆಳಗ್ಗೆ ಓದೋಕ್ಕಾಗ್ತಿರಲಿಲ್ಲ. ಸಂಜೆ ನನ್ನಮ್ಮ ಎಲ್ಲಾರ್ದು ಊಟ ಆದಮೇಲೆ ದೀಪ ಆರಿಸೋರು, ಯಾಕಂದರೆ ಅವಾಗ ಎಣ್ಣೆ ಕೊಂಡ್ಕೊಳ್ಳೋಕೆ ಅವ್ರ ಹತ್ರ ರೊಕ್ಕ ಇರ್ತಿರಲಿಲ್ಲ.
ಹೌದು ಹೌದು
ಸೊ ಓದು ಏನೋ ಮಕ್ಕಳು ಶಾಲೆಗೆ ಓದ್ಕೋತವೆ ಅನ್ನೋ ಇಂಪ್ರೆಷನ್ ಅವ್ರಿಗೆ, ಅವ್ರೇನು ಓದಬೇಕು ಅಂದರೆ ಅದು ನಮ್ಮ ಪಾಠಗಳು ಅವಾಗ ಬಸವ ಕಮಲನ ತಂಗಿ ಹಾವಳ್ಳು ಟೂವೆ ಇದು ಅಲ್ಲಿ ಹೇಳ್ಕೊಟ್ಟಿದ್ರೆ ನಾವು ಕಲ್ತೇವೆ.
ಹೌದು ಹೌದು
ಆದರೂ ನಾನು ಮಧ್ಯಾಹ್ನ ಕೂತು, ಆಗ ನನ್ನ ಅದೃಷ್ಟ ಏನಂದರೆ 1966 ಸುಮಾರಿನಲ್ಲಿ, ಆಮೇಲೆ ನಿಮಗೆ ನೆನಪಿರಬೇಕೇನೋ, ಅಮೇರಿಕಾದಿಂದ ಮಕ್ಕಳಿಗೆ ಹಾಲಿನ ಪುಡಿ ಮತ್ತು ಉಪ್ಪಿಟ್ಟು ಬಂತು.
ಬರ್ತಿತ್ತು.
ಅದೇ ನಮಗೆ ಆಗಿನ ಕಾಲದ ಶಾಲೆಯಲ್ಲಿ ಕೊಡ್ತಿದ್ದಕ್ಕಂಥ ಫ್ರೀ ಊಟ.
ಹೌದು, ನಾವು ಓದುವಾಗಲೂ ಇತ್ತದು.
ಹೌದು, ಅದನ್ನು ಊಟ ಹೋಗುವಾಗೆ ಅಮಾವಾಸ್ಯೆ ಮಂಗಳವಾರ ನನ್ನ ಶಾಲೆಯ ಮುಂದೆ ಸಡನ್ನಾಗಿ ಒಂದು ಅಂಬಾಸಡರ್ ಕಾರ್ ಹೋಗೋದು.
ನನಗೆ ಕಣ್ಣು ಬಿಟ್ಟು ನೋಡೀನಿ, ಕಾರ್ನಲ್ಲ, ಕಾರ್ನೊಳಗಿರೋ ಜನನ ಎಷ್ಟು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡವರಲ್ಲ, ನಾನು ನೋಡ್ಕೊಂಡ್ರೆ ಮಲ್ಟಿಪಲ್ ಬುಲೆಟ್ ಇಂಜುರಿ, ಇಲ್ಲೊಂದು ತೂತು ಇಲ್ಲೊಂದು ತೂತು. ನನ್ನಮ್ಮ ಪಾಪ, ನನ್ನಪ್ಪ ಉಗಾದಿ ಹಬ್ಬಕ್ಕೆ ಒಂದು ಜೊತೆ ಬಟ್ಟೆ ಹೊಲ್ಸೋರು, ಹೊಸ ಬಟ್ಟೆ ಅಂದರೆ ಉಗಾದಿ ಹಬ್ಬಕ್ಕೇನೆ, ಅದನ್ನೇ ಒಗೆದು ಒಗೆದು ಅವತ್ತೇ ಅಂದ್ಕೊಂಡೆ ಸರ್ ನಾನು ಜೀವನದಲ್ಲಿ ಚೆನ್ನಾಗಿ ಓದ್ಬಿಟ್ರೆ ಮೇಷ್ಟ್ರಾಗ್ಬಿಡ್ಬೋದು, ಮೇಷ್ಟ್ರಾದರೆ ಸಂಬಳ ಬಂದಾಗೆ ಒಳ್ಳೆ ಬಟ್ಟೆ ಕೊಂಡ್ಕೋಬೋದು. ಅವತ್ತೇ ಸರ್ ಹೆಂಗೆ ಓದ್ಲಿಕ್ಕೆ ಶುರು ಮಾಡಿದೆ ಅಂದರೆ, ನಾನು throughout my career sir ನಾನೇ first to the class, including ನಾನು MBBS Ballari ಒಳಗೆ ಹೋಗೋವರೆಗೂ I was the best student sir. ಯಾಕೆ ಈ ಸಂದೇಶ ಹೇಳ್ತಿದ್ದೇನೆ ಅಂದರೆ, ಯಾವತ್ತು ಇದ್ರೆ necessity is the mother of invention ಅಂತಾರೆ. ನೆಸೆಸಿಟಿ, ನನಗೊಂದು ಒಳ್ಳೆ ಬಟ್ಟೆ ಹಾಕಬೇಕು ಅನ್ನೋ ಆಸೆನ ನನ್ನನ್ನು ಎಂಥ ಒಳ್ಳೆ ವಿದ್ಯಾರ್ಥಿ ಮಾಡ್ತು ಅಂದರೆ, ಕಷ್ಟಪಟ್ಟು ಓದಿದೆ 4ನೇ ಕ್ಲಾಸ್ವರೆಗೂ.
ಆ ಕಷ್ಟಪಟ್ಟು ಓದಿದೆ ಅನ್ನೋದನ್ನು ಚೂರು ವಿವರಿಸಿ. ಅದು
ಅಂದರೆ ದನ ಮೇಯಿಸೋದು, ಭಾನುವಾರ ಬಂದರೆ ದನ ಮೇಯ್ಸೋಕೆ ಹೋಗೋದು, ಆ್ಯಂಡ್ ಬೆಳಗ್ಗೆ ಎದ್ದರೆ ಸೀಕು ಪಾಕು ಸರ್, ತಿನ್ನಲಿಕ್ಕೂ ಇರ್ತಿರಲಿಲ್ಲ. ಆ್ಯಂಡ್ ಜೊತೆಗೆ ಹೊಲದ ಕೆಲಸ, ಗುಬ್ಬಚ್ಚಿ ಬರ್ತವೆ ಅಂತ ಹಾಕಿದ ಸೊಪ್ಪನ್ನು ಕಾಯಬೇಕಾಗಿತ್ತು. ಸೊ ಎಲ್ಲೂ ಕೂಡ ಒಂದು ಉತ್ತಮ ಬಟ್ಟೆ ಇಲ್ಲ, ಉತ್ತಮ ಊಟ ಇಲ್ಲ, ಅಷ್ಟಂತೂ ನಿಜ. ಬಟ್ ಆಟ ಆಡೇವಿ ಮಕ್ಕಳ ಜೊತೆಯಲ್ಲ, ಅದೆಲ್ಲ ವೆರಿ ಇಂಪಾರ್ಟೆಂಟು. ಸೊ ಈ 4ನೇ ಕ್ಲಾಸ್ವರೆಗೂ ಈ ರೀತಿಯೇ ಓದಿದ್ದು, ಅಂದರೆ ಕಷ್ಟದಲ್ಲಿ ಓದಿರೋದು, ಹಳ್ಳಿಯ ಬ್ಯಾಕ್ಗ್ರೌಂಡ್ನಲ್ಲಿ. ಹಳ್ಳಿಯೊಳಗೂ ಸಾಹುಕಾರರಿದ್ದರು, ಕೆಲವ್ರ ಮನೆಗಳಲ್ಲಿ ಒಳ್ಳೆ ಊಟ ಮಾಡೋರು. ನಮ್ಮೂರಿನಲ್ಲಿ ಶಾನ್ಭೋಗರಿದ್ದರು. ಅವ್ರ ಮಗಳು ನನ್ನ ಕ್ಲಾಸ್ಮೇಟು ಶಾಂತಮ್ಮ ಅಂತ, ಅವ್ರ ಮನೆಗೆ ಟಿಫನ್ ಮಾಡ್ತಾರೆ ಅಂತ ಕೇಳಿದರೆ ನಮ್ಗೆ ಆಶ್ಚರ್ಯ, ಹೌದಾ ಟಿಫನ್ ಅಂತ ಮಾಡ್ತಾರಾ ಅಂತ. ಆ ರೀತಿ ಅವ್ರು ಸ್ವಲ್ಪ ನಾಜೂಕ್ ಬಟ್ಟೆ ಹಾಕ್ಕೊಂಬಂದಾಗ ಅಯ್ಯೋ ನಮ್ಮ ಬಟ್ಟೆ ನೋಡಿದ್ರೆ ಒಂಥರ ಅನಿಸೋದು. ಬಟ್ ಎಲ್ಲೋ ಒಂದು ಕಡೆ ಇದನ್ನು ಓವರ್ಕಮ್ ಮಾಡಲಿಕ್ಕೆ ಚೆನ್ನಾಗಿ ಓದಬೇಕು ಅನ್ನೋ ಒಂದು ಛಲ ಬಂತು. ಸೊ ನಮ್ಮೂರಿನಲ್ಲಿ 7th ಸ್ಟ್ಯಾಂಡರ್ಡ್ಗೂ ಕ್ಲಾಸ್ ಇತ್ತು. ಈ ಸಮಯದಲ್ಲಿ ನಾನು ಇವತ್ತು ಕೂಡ ನೀವು ಅನ್ನದ ಬಗ್ಗೆ ಹೇಳಿದ್ರಿ, ನನ್ನ ಜೀವನದಲ್ಲಿ ಇವತ್ತುವರೆಗೂ ಸರ್ the best ಮೊಸರನ್ನ ತಿಂದಿನ ಒಂದು ಇನ್ಸಿಡೆನ್ಸ್ ಹೇಳ್ಬಿಡ್ತೀನಿ. 4ನೇ ಕ್ಲಾಸ್ನಲ್ಲಿದ್ದಾಗ ಹುಚ್ಚಪ್ಪ ಮೇಷ್ಟ್ರು ಅಂತ ನಮ್ಮ ಮೇಷ್ಟ್ರು ದೂರದಿಂದ ಸೈಕಲಾಗಿ ಬರೋರು. ಅವರು ಮಧ್ಯಾಹ್ನದ ಸಮಯದಲ್ಲಿ, ಏಯ್ ನಾನು ಕ್ಲಾಸ್ ಮಾನಿಟ್ರ್ ಇದೆ, ಮನೆಗೆ ಹೋಗಿ ಮೊಸರನ್ನ ಒಗ್ಗರಣೆ ಮಾಡಿಸ್ಕೊಂಬೋಗು ಅಂತ. ಸೀದಾ ಮನೆಗೆ ಹೋದೆ. ನಮ್ಮಮ್ಮನ ಮನೇಲಿ ಅಕ್ಕಿನೇ ಇಲ್ಲ. ನಾನು ಹೇಳಿದೆ, ನಮ್ಮಮ್ಮನಿಗೆ ಸಿಟ್ಟೇ ಬಂತು, ನನ್ನ ಮನೆ ನನ್ನ ಮಕ್ಕಳಿಗೆ ಅಕ್ಕಿ ಇಲ್ಲ, ನಿಮ್ಮ ಮೇಷ್ಟ್ರಿಗೆ ಇಲ್ಲ. ಆದರೂ ಆಗಿನ ಕಾಲದಲ್ಲಿ ಮೇಷ್ಟ್ರು ಅಂದರೆ ಆ ಗೌರವ ಇದು.
ಹೌದೌದು. ಹ್ಞೂ,
ನಮ್ಮಮ್ಮ ಸಾಲ ಇಡ್ಸ್ಕೊಂಬಂದ್ಲು ಪಕ್ಕದ ಮನೆಯೊಳಗೆ ಅರ್ಪಾವು ಅನ್ನ ಮಾಡಿಬಿಟ್ಟು ಮೊಸರನ್ನ, ಅವಾಗಿನ ಸಿಲ್ವರ್ ಪಾತ್ರೆ ಅನ್ನೇವಿ, ಅಲ್ಯೂಮಿನಿಯಂ ಪಾತ್ರೆನ, ಅದನ್ನೆಲ್ಲ ಹಾಕಿ ಇದು ಮಾಡಿ ಕೊಟ್ಟರು.
ಹೌದು ಹೌದು.
ನಾನು ಬರ್ತೀನಿ ಅದೆಲ್ಲ ಮಾಡೋಟೋದಕ್ಕೆ 1 ಅವರ್ ಹಿಡೀತು. ಬರೋಟೋದಿಗೆ ಮೇಷ್ಟ್ರು ಹೊರಟೋಗಿದ್ರು ಸರ್. ನಾನು ಸೀದಾ ಶಾಲೆ ಹತ್ರ ಒಂದು ಬೇಲಿ ಗಿಡದಲ್ಲಿ ಕೂತ್ಕೊಂಡು ಅಷ್ಟು ಅನ್ನ ಒಬ್ಬನೇ ಉಂಡೆ ಸರ್. ನನ್ನ ಅಮ್ಮನಿಗೂ ಹೇಳಲಿಲ್ಲ. ಅವತ್ತು ಉಂಡಂಥ ಆ ಊಟನ ನನ್ನ ಜೀವನದಲ್ಲೇ ಮರೆಯಲ್ಲ ಸರ್. ಇವತ್ತು 7 ಸ್ಟಾರ್ ಹೋಟ್ಲಿಗೆ ಹೋಗ್ತೀವಿ ನಾವು ನಿಮ್ಮಂಥವ್ರ ಜೊತೆಯಲ್ಲಿ ಯಾವಾಗ ಅವಕಾಶ ಸಿಕ್ಕಾಗ ಇಡೀ ಪ್ರಪಂಚ ಸುತ್ತಿದ್ದೀನಿ. ಬಟ್ ಎಲ್ಲೂ ಕೂಡ ನಾನು 4ನೇ ಕ್ಲಾಸ್ನಲ್ಲಿ ಆ ಉಂಡಂಥ ಅನ್ನ, ಆ ರುಚಿ, ಆ ಪರಿಮಳ, ಸಂತೋಷ ಜೀವನದಲ್ಲೇ ಮರೆಯಲ್ಲ ಸರ್.
ಆ ಪರಿಮಳ, ಅದು ಮತ್ತೆ
ಇವತ್ತಿನ ಮಕ್ಕಳಿಗೆ ಇವೆಲ್ಲ ಒಂಥರ ಅರ್ಥ ಆಗೋದಿಲ್ಲ.
ಅರ್ಥ ಆಗೋದಿಲ್ಲ.
Including my son. My son is a surgeon. ಅವ್ರಿಗೆಲ್ಲ ಇದು ಅರ್ಥನೇ ಆಗಲ್ಲ ಈ ರೀತಿ ಪರಿಸ್ಥಿತಿ ಇರುತ್ತಂತ. ಯಾಕಂದರೆ ನಾವು ನೀವು ಅಂಥದನ್ನು ಅನುಭವಿಸಿ ಬಂದಿರೋ ಹಾಗೆ ಅದನ್ನು ನಮ್ಗೆ ಅದರ ಅರ್ಥ ಆಗುತ್ತೆ ಸರ್, ಅದರ ಬೆಲೆ ಅರ್ಥ ಆಗುತ್ತೆ. ಸೊ ಆ ರೀತಿ ಬಂದೋನು ನೆಕ್ಸ್ಟ್ 5ನೇ ಕ್ಲಾಸ್ಗೆ ನಾನು ದೊಡ್ಡಬಳ್ಳಾಪುರಕ್ಕೆ ಹೋಗ್ತೀನಿ ಸರ್. ಅಲ್ಲಿ ಗೌರ್ಮೆಂಟ್ ಕನ್ನಡ ಬಾಯ್ಸ್ ಮಿಡ್ಲ್ ಸ್ಕೂಲಿಗೆ ಸೇರ್ಕೋತೀನಿ. ಯಾಕೆ ಸೇರ್ಕೋತೀನಿ ಅಂದರೆ, ನನ್ನ ಎರಡನೇ ಅಣ್ಣ, ನನ್ನ ಮೊದಲನೇ ಅಣ್ಣ TCH ಮಾಡಿ ಮೇಷ್ಟ್ರಾದರು ಮುನಿಕೃಷ್ಣಯ್ಯ ಅಂತ. ಎರಡನೇ ಅಣ್ಣ ಬೈಲಪ್ಪ ಅಂತ ಇದ್ದರು. ಅವನು 7ನೇ ಕ್ಲಾಸಿಗೆ ಡ್ರಾಪ್ ಔಟು. ನನ್ನಪ್ಪ ಅವನಿಗೊಂದು ಅಂಗಡಿ ಹಾಕ್ಕೊಡ್ತಾರೆ ದೊಡ್ಡಬಳ್ಳಾಪುರದಲ್ಲಿ. ಆ ಅಂಗಡಿ ನೋಡ್ಕೊಳ್ಳಿಕ್ಕೆ ನಾನು, ನಮ್ಮಿಬ್ಬರಿಗೂ ಅಡುಗೆ ಮಾಡ್ಕೊಳ್ಳೋಕೆ ನಾನು, ಅದಕ್ಕೋಸ್ಕರ ನಾನು ಇಲ್ಲಿಂದ ಸ್ಕೂಲ್ ಬಿಟ್ಟು ಅಲ್ಲಿ ಸ್ಕೂಲ್ ಸೇರ್ಕೋತೀನಿ. ಅಲ್ಲಿಂದ ಜೀವನ ಬೇರೆ ಥರ ಶುರುವಾಗ್ತದೆ. ಅಲ್ಲಿಯೂ ಇದೇ ಕಷ್ಟಗಳು. ಸೊ ಊರಿನ ನೆನಪು ಅಂದರೆ ನಮ್ಮೂರು ಕ್ಲಾಸಿನ ನಾನೇ ಫಸ್ಟ್ ಇದ್ದೆ ಎಲ್ಲ ಅನ್ನೋರು. ನಾನು ಇನ್ಫ್ಯಾಕ್ಟ್ ನಮ್ಮೂರಿನಾಗಿದ್ದಾಗೆ ನನ್ನಪ್ಪ ರಾಗಿನ ಮಿಷಿನ್ಗೆ ಹಾಕ್ಸ್ಕೊಂಡು ಹೋಗ್ಬೇಕಾದ್ರೆ ಗಾಡಿ ಒಳಗೆ ಹಾಕ್ಕೊಂಡು ದೊಡ್ಡಬಳ್ಳಾಪುರಕ್ಕೆ ಹೋಗೋರು. ಇದೇ ಮಳ್ಳೇನಲ್ಲಿ ಗೌಡ್ರು, ನಮ್ಮ KCN ಗೌಡ್ರದ್ದು ಮಿಷಿನ್ ಇತ್ತು. ನನ್ನಪ್ಪ ಅದ್ರ ಮೇಲೆ ಯಾಕೆ ಕುಂಡ್ರಿಸ್ಕೊಂಡು ಹೋಗೋರು ಅಂದರೆ, ಓತ ದಾರಿ ಒಳಗೆಲ್ಲ ಇರೋ ಬೋರ್ಡ್ಗಳನ್ನೆಲ್ಲ ನಾನು ಓದಬೇಕಿತ್ತು. ನನ್ನಪ್ಪನಿಗೆ ಸಂತೋಷವು, ನನ್ನ ಮಗ ಬೋರ್ಡ್ ಓದ್ತಾನೆ ಅಂತ ಆ ಹೆಮ್ಮೆ. ಬೇರೆಯವರು ಅವರೆಲ್ಲ ರೈತರೆಲ್ಲ ಕೂತ್ಕೊಂಡು ನನ್ನ ಮನೆ ಮುಂದೆ ನೇಗಿಲು ಗೀಗಿಲು ಮಾಡೋವಾಗ ನಾವೆಲ್ಲ ಆಟ ಆಡ್ತಿದ್ರೆ ನನ್ನ ಅಪ್ಪ ಹೇಳೋನು, ಏಯ್ ಬೈಲಪ್ಪ, ಅವರು ಬಾಮೈದನ್ಗೆ ಹೇಳೋರು, ನನ್ನ ಮಗ ಎಷ್ಟು ಚೆನ್ನಾಗಿ ಓದ್ತಾನೆ ಗೊತ್ತಾ ಬೋರ್ಡ್ಗಳು. ಅಲ್ಲಿ ಹೋದಾಗೆ ನನ್ನ ಅಪ್ಪ ನನಗೆ ಅದಕ್ಕೆ ಬಹುಮಾನವಾಗಿ ಒಂದು ಪೆನ್ಸಿಲ್ ಒಂದು ರಬ್ಬರ್ ಕೊಡಿಸ್ತಿದ್ದೆ. ಅಂಡ್ ಬತ್ತಾ ದಾರಿಯೊಳಗೆ ನೋಡು ಮಗನೇ, ಇದು ಹಾಸ್ಪಿಟ್ಲು, ಗೌರ್ಮೆಂಟ್ ಹಾಸ್ಪಿಟ್ಲು ಅಂತ. ಸೊ ಅದೆಲ್ಲ ಮನುಷ್ಯನ ಮೇಲೆ ಎಷ್ಟು ಇಂಪ್ರೆಷನ್ ಆಗುತ್ತೆ, ಪರಿಣಾಮ.
ಪರಿಣಾಮ.
ಎಷ್ಟು ಹೆಮ್ಮೆಯಿಂದ ನನ್ನಪ್ಪ ನನ್ನ ಮಗ ಅಷ್ಟೋ ಮಕ್ಕಳಲ್ಲಿ ನಾನು ಚೆನ್ನಾಗಿ ಓದ್ತೀನಿ ಅನ್ನೋ ಇದಿತ್ತಲ್ಲ, ಅದೆಲ್ಲ ನನಗೆ ಇಂಪ್ಯಾಕ್ಟು ಸರ್. ಇವತ್ತಿನ ಈ ಪೊಸಿಷನ್ ಬರಬೇಕಾದ್ರೆ ಅವೆಲ್ಲ ಒಂಥರ ಹುಮ್ಮಸ್ಸು, ಅವೆಲ್ಲ ಒಂಥರ ನನಗೆ ಪ್ರೇರಣೆ. ನನ್ನನ್ನು ಮುಂದೆ ನಾನು ಒಳ್ಳೆಯವನು ಆಗ್ಬೋದು, ಒಳ್ಳೆ ಆಫೀಸರ್ ಆಗ್ಬೋದು ಅನ್ನೋದಕ್ಕೆ ಪ್ರೇರಣೆ. ಅಲ್ಲಿಂದ 5ನೇ ಕ್ಲಾಸಿಂದ ಸರ್ ಜೀವನ ಮತ್ತೆ ನನಗೆ 7ನೇ ಕ್ಲಾಸ್ವರೆಗೂ government Kannada boys middle school ದೊಡ್ಡಬಳ್ಳಾಪುರದಲ್ಲಿ ತಹಶೀಲ್ದಾರ್ ಕಚೇರಿ ಹತ್ರ ಇದೆ. ಇವತ್ತು ಶಿಕ್ಷಕರ ಭವನ ಅಂತ ಇದೆ. ನನ್ನ ದೃಷ್ಟಕ್ಕೆ ಆಗಿನ ಕಾಲಕ್ಕೇ ಟೌನ್ನವರು ನಮ್ಮನ್ನು ಅವಮಾನ ಮಾಡೋರು, ಏ ಹಳ್ಳಿ ಗುಗ್ಗು ಅನ್ನೋರು, ಹೆಗಲ ಮೇಲೆ ಟವಲ್ ಅನ್ನೋರು. ಇವತ್ತು ನೆನಪಿದೆ, ನಾನು ಅಲ್ಲಿ ಇದ್ದಾಗೆ ಅಲ್ಲಿನ ಸುತ್ತಮುತ್ತ ಹುಡುಗರು ನನ್ನನ್ನು ನೋಡಿದ್ರೆ ತಮಾಷೆ ಮಾಡೋರು, ಹಳ್ಳಿ ಗುಗ್ಗು ಇವನು, ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ, ಹಿಂಗೆಲ್ಲ ಅನ್ನೋರು. ನನ್ನ ದೃಷ್ಟಿಗೆ ಆ ಶಾಲೆಯೊಳಗೂ ಕೂಡ ಒಬ್ಬರು LV master ಅಂತ ಇದ್ದರು. ಈ ಶಾಲೆಯಲ್ಲಿ ನಾನು ಯಾವತ್ತೂ ಕೂಡ ಆಂಜನಪ್ಪ ಅಂತ ಒಬ್ಬ ಮೇಷ್ಟ್ರು ಇದ್ದರು ಸರ್, ಯಾಕಾಶಪುರದ ಆಂಜನಪ್ಪ ನನ್ನೂರಿನಲ್ಲಿ. ಯಾಕೆ ಅವ್ರನ್ನ ನೆನ್ಸ್ಕೋತೀನಿ ಅಂದರೆ, ಒಬ್ಬ ಮೇಷ್ಟ್ರು ಇಂಪ್ಯಾಕ್ಟ್ ಹೆಂಗಿರುತ್ತೆ ಅನ್ನೋದಕ್ಕೆ ನಾನು ಒಂದಿನ ಹೋಗ್ತೀನಿ ಸರ್, ನಾನೇ ಕ್ಲಾಸ್ ಮಾನಿಟರು. ನನಗೆ ಯಾವತ್ತೂ ಅವ್ರು ಬೈದೋರಲ್ಲ, ನಾನು ಕನ್ನಡದಲ್ಲಿ ಕಾಗುಣಿತವನ್ನು ತುಂಬ ಚೆನ್ನಾಗಿ ಬರೆಯೇನಿ. ಸೊ ಹಂಗಾಗಿ ನನಗೆ ಯಾವತ್ತೂ ಕೂಡ ಅವರು ಅದರಲ್ಲಿ ಬರೆಯೋರು, ನೀನು ತುಂಬ ಇದೇ ರೀತಿ ಓದಿದರೆ ಮಗು ನೀನು ಮುಂದೆ ಒಳ್ಳೆಯ ಅಧಿಕಾರಿ ಆಗ್ತೀಯಾ, ನಿಮ್ಮಪ್ಪನ ಹತ್ರ ಸೈನ್ ಮಾಡಿಸ್ಕೊಂಬ ಅನ್ನೋರು. ನನ್ನಪ್ಪ 2ನೇ ಕ್ಲಾಸ್ ಓದಿದರು, ಸೈನ್ ಮಾಡೋದು ಮಾತ್ರ ಗೊತ್ತಿತ್ತು. ಅದನ್ನು ನೋಡಿ ನನ್ನ ಅಪ್ಪನಿಗೆ ಹೆಮ್ಮೆ ಆಗೋದು.
ಈ ಮೇಷ್ಟ್ರು ಒಂದಿನ ಸರ್ ಹೋಗ್ತೀನಿ, ಅವಾಗೆಲ್ಲ ಯಾರ ಮನೇಲಿ ಗಡಿಯಾರ ಇರಲ್ಲ, ವಾಚ್ ಇರಲ್ಲ. ನಾನು ಶಾಲೆಗೆ ಹೋಗ್ಬೇಕಾದ್ರೆ ಒಂದು ಶಾಡೋ ಕಂಬದ ನೆರಳು ಇಲ್ಲಿ ಬಂದರೆ ನನ್ನ ಶಾಲೆ ಶುರುವಾಗುತ್ತೆ ಅಂತ. ಅದು ಸ್ವಲ್ಪ ಮುಂದೆ ಹೋಗ್ಬಿಟ್ಟಿತ್ತು. ನಾನು ಓಡ್ಕೊಂಡು ಹೋಗ್ತೀನಿ ಸರ್, ಆಲ್ರೆಡಿ ಮೇಷ್ಟ್ರು ಕೂತ್ಬಿಟ್ಟಿದ್ದಾರೆ. ಏಯ್ ನಿಂತ್ಕೊಳ್ಳೋ ಅಂದರು. ನನಗೆ ಗಾಬರಿನೇ ಆಗೋಯ್ತು. ಯಾಕೆ ನಿಂತ್ಕೊಳ್ಳೋ ಅಂದರು ಅಂದರೆ ಲೇಟಾಗಿ ಬಂದಿರೋದಕ್ಕಲ್ಲ, ಎಲ್ಲೋ ಚಡ್ಡಿ ಅಂದರು. ಚಡ್ಡಿನೇ ಹಾಕ್ಕೊಂಡಿರಲ್ಲ ಆ ಗಾಬರಿ ಒಳಗೆ. ಯಾಕ ಜೀವನ ಹೆಂಗಿರುತ್ತೆ ಅಂತ ನನಗೆ. ಆಮೇಲೆ ಮೇಷ್ಟ್ರು ಹೋಗ ಚಡ್ಡಿ ಹಾಕೊಂಬೋಗ, ನಾನು ಬರ್ತೀನಿ ಸರ್ ವಾಪಸ್ ಓಡ್ ಬರ್ತೀನಿ ಬಂದರೆ. ಯಾಕಂದರೆ ಯಾರು ಇನ್ನೊಬ್ಬ ಇದ್ದ ಶ್ರೀನಿವಾಸ್ ಅಂತ, ಅವನ ನಂಬರ್ 2. ನಾನು ಏನನ್ನ ಕಾಗುಣಿತ ಮಿಸ್ ಮಾಡಿದ್ರೆ ಅವನ ನಂಬರ್ 1 ಆಗ್ಬಿಟ್ಟು ಅವನು ನನ್ನ ಟೆನ್ಷನ್ನು. ಮನೆಗೆ ಹೋದರೆ ನನ್ನಮ್ಮ ಪಾತ್ರೆ ತೊಳಿತಾ ಇದ್ಲು. ಯಾಕೆ ಮಗನೇ ಅಂದ್ಲು. ಅಮ್ಮ ಮೇಷ್ಟ್ರ ಬೈದು ಕಳ್ಸಿರಿ ಚಡ್ಡಿ ಹಾಕೊಮ್ಮ ಅಂತ. ನೀವು ಹಳ್ಳಿ ಭಾಷೆ ಹೆಂಗಿರುತ್ತೆ ನಮ್ಮನ್ ಮಾತಿನಲ್ಲೇ ಹೇಳ್ತೀನಿ, ಅವ್ರಿಗೇನು ಕಡಿತದಂತ. ಇರೋ ಒಂದು ಚಡ್ಡಿನ ಒಗ್ದಲ್ಲಿ ಒಣಗಾಕಿದ್ದೀನಿ, ಇನ್ನೂ ಒಣಗಿಲ್ಲ ಮಗನೇ, ಅದಕ್ಕೆ ನಿನ್ಗೆ ಹಾಕಿಲ್ಲ ಅಂತ. ಅಮ್ಮ ಮೇಷ್ಟ್ರು ವಾಪಸ್ ಹೋದರೆ ಬೈತಾರಲ್ಲಮ್ಮ, ಹಂಗಾರೆ ದನ ಹೊಡ್ಕೊಂಡು ಹೋಗು ಅಂದರು ನನ್ನಮ್ಮ. ದನ ಹೊಡ್ಕೊಂಡು ಹೋಗ್ಬಿಟ್ರೆ ಒಂದಿನ ಕ್ಲಾಸ್ ಮಿಸ್ ಆಗಿಬಿಟ್ರೆ ಅದಕ್ಕೆ ವಾಪಸ್ ಹೋದೆ, ನೋಡೋಣ ಏನು ಬೈತಾರಂತ ಹೋದೆ. ಸರ್ ನಮ್ಮ ಅಮ್ಮ ಚಡ್ಡಿ ಒಣಗಾಕಿದ್ದಾರೆ ಅಂತ. ಏಯ್ ಶರ್ಟ್ ಕೆಳಗಡೆ ಹೇಳ್ಕೊಂಡು ಕೂತ್ಕೊಳ್ಳೋ ಒಳಗಡೆ ಅಂದರು. ಅವತ್ತಿಗಾನ ನೀನು ದನ ಕಾಯಕ್ಕೆ ಹೋಗು ಅಂದ್ಬಿಟ್ಟಿದ್ರೆ ಶ್ರೀನಿವಾಸ ಫಸ್ಟ್ ಆಗ್ಬಿಟ್ಟಿರೋನು. ನೋಡಿ ಸರ್, ಇವೆಲ್ಲ ಮಕ್ಕಳ ಮನಸ್ಸಿನ ಮೇಲೆ ಹೆಂಗೆ ಪರಿಣಾಮ.
ಸಣ್ಣ ಸಣ್ಣ ವಿಚಾರಗಳು. ಹೌದು,
ಇವತ್ತು ಸರ್ ನಾನು ಅನೇಕ ಶಾಲೆಗಳಿಗೆ ಹೋಗ್ತೀನಿ, ಮಕ್ಕಳಿಗೆ ಈ ವಿಚಾರಗಳನ್ನ ಹೇಳ್ತೀನಿ. ಎಲ್ಲ ಮಕ್ಕಳಿಗೆ ಒಂದು ಹೇಳ್ತೀನಿ, I am the best ಅಂತ ನೀವು ತಿಳ್ಕೊಬೇಕು ಮಕ್ಕಳ.
ಸತ್ಯ.
ನಾನು ಹಂಗೆ ತಿಳ್ಕೊಂಡಿದ್ದಕ್ಕೆ ಇವತ್ತು ಈ ಪೊಸಿಷನ್ ಆಗಿದ್ದೀನಿ.